ಹೊಟ್ಟೆಗೆ ಉರಿ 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 ಅಥವಾ ಏನೋ ಒಂಥರ ಸಂಕಟ ಏನೋ. ನೀವು ಈ ತರ ಒಂದು ಸ್ಪೂನ್ನ ನೀವು ಏನಾದ್ರು ಬೋಂಡ ತೀರ್ಸ್ಬೇಕಾದ್ರೆ, ಇದು ಕಬಾಬ್ ಮಾಡ್ಬೇಕಾದ್ರೆ,
ಟ್ಯಾಗ್ನೇ ತೆಗ್ದಿಲ್ಲ, ಹಂಗೆ ಹಾಕೊಂಡು ವೇರ್ ಮಾಡ್ಕೊಂಡು ಓಡಾಡಿರೋದು ಇವತ್ತೆಲ್ಲ.
ಏನಂತಾರೆ ಇದು ಕಾರ್ನ್ಫ್ಲೋರು, ಮೈದಾ ಹಿಟ್ಟು ಈ ಥರದ್ದೇ.
ನವರಾತ್ರಿ ಆದಾಗಿಂದನೂ ನನ್ನ ತಲೆಗೆ ಡೈಲಿ ಮೇಕಪ್ ಮಾಡ್ಕೊಂತ ಅಳ್ದೆ photo.
Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇದು ಬಂದು ನಾನು ಊರಿಂದ ಬಂದ ನಂತರ ತೆಗೀತಿರೋಂಥ ಕ್ಲಿಪ್ಪಿಂಗ್ಸ್ ಫ್ರೆಂಡ್ಸ್. ಇಲ್ಲಿ ನನ್ನ ಮಗಳು ಅವಳ ಒಂದು ಔಟ್ಫಿಟ್ಟಿಂಗ್ ನೋಡ್ಕೊತಾ ಇದ್ದಾಳೆ, ಹಾಗೆ ನನಗೂ ಕೂಡ ಹೇಳ್ತಾ ಇದ್ಲು.
ಇವಳು ಈ ಈ ಡ್ರೆಸ್ ಇಷ್ಟನೇ ಪಡಲ್ಲ, ನಾನು ಬಲವಂತ ಮಾಡಿ ಹಾಕ್ಸಿದ್ದು. ಹಾಕ ಹಾಕ ಅಂತ ಅದು ಹೇಳಬಾರ್ದಂತೆ.
ಏನಿಲ್ಲ ಏನಿಲ್ಲ.
ಚೆನ್ನಾಗಿದೆ ಫ್ರೆಂಡ್ಸ್, ಈ ಡ್ರೆಸ್ ಹೇಗಿದೆ ಅಂತ ಹೇಳಿ. ಅದು ನನಗೆ ಫೇವ್ರೇಟ್ ಈ ಡ್ರೆಸ್.
ಹ್ಮ್ ಎರಡು ವರ್ಷ ತಗೊಂಡಿದ್ದಾನ.
ನನಗೆ ಜಾಸ್ತಿ ಈ ಡ್ರೆಸ್ ಹಾಕ್ಸೋಕೆ ಇಷ್ಟ ಆಗುತ್ತೆ. ಎರಡು ಮೂರು ವರ್ಷ ಆಯಿತು ಹಾಕೋದಿಲ್ಲ, ಒಂದು ಮೂರು ಸಲ ಏನೋ ಹಾಕಿರೋದಷ್ಟೇ, ತಗೊಂಡು ಹೋಗ್ತಾಳೆ ಹಾಕೋದಿಲ್ಲ.
ಹ್ಮ್
ಇವಾಗ ತಾನೇ ಜಸ್ಟ್ ಊರಿಂದ ಬಂದ್ವಿ. ಊರಿಂದ ಬಂದು ಗಾಡಿನ ಬಿಟ್ಟಿದ್ದಾಳೆ. ಇವಾಗ ಹೋಗ್ಬಿಟ್ಟು ಇವಳು ಏನು ಹೇಳ್ತಿದ್ದಾಳೆ ಅಂದರೆ, ನನಗೆ ನೀನು ಎಗ್ ರೈಸ್ ಮಾಡ್ತೀನಿ ಅಂತ ಬೇಗ ಆಗುತ್ತೆ ಅಂತಂದು. ಅದಕ್ಕೆ ಇವಳು ಎಗ್ ರೈಸ್ ಮಾಡ್ತೀಯ, ಅದ್ರ ಜೊತೆ ಕಬಾಬ್ ಮಾಡು ಅಂತ ಹೇಳಿದಾಳೆ. ಹೋಗ್ಬಿಟ್ಟು ಒಂದು ಕಾಲು ಕೆ ಜಿನಾದ್ರು ತಂದು ಅದಕ್ಕೆ ಸೈಡ್ಗೆ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಈಗ ಹೋಗ್ಬಿಟ್ಟು ಒಂದು ಕಾಲು ಕೆ ಜಿ ಚಿಕನ್ ತೊಗೊಂಡು ಬರ್ತೀನಿ. ಹಾಗೆ ಮೊಟ್ಟೆ ತರಬೇಕು. ಫುಲ್ಲು ತಲೆನೋವ್ತಿದೆ ಫ್ರೆಂಡ್ಸ್, ತಲೆ ಹೆಂಗೆ ನೋಯ್ತಾ ಇದೆ ಗೊತ್ತಾ, ಪಟ ಪಟ ಅಂತ. ಒಂದು ಲೋಟ ಕಾಫಿ ಕುಡ್ದಿದ್ದೆ ತಲೆನೋವೇ ಬಿಡಲ್ಲ. ಹಾಲು, ನೆಸ್ಕೆಫಿ, ಹಾಗೆ ಗುಡ್ಡೆ ಬಿಸ್ಕೆಟು, ಹಾಗೆ ಚಿಕನ್ ತೊಗೊಂಡು ಬರ್ತೀನಿ, ಹಾಗೆ ಮೊಟ್ಟೆ ತೊಗೊಂಬರ್ಬೇಕು. ಇಷ್ಟು ಐಟಮ್ನ ತೊಗೊಂಬರ್ತೀನಿ ಫ್ರೆಂಡ್ಸ್. ತಲೆ ತುಂಬ ನೋಯ್ತಾ ಇದೆ, ನನಗೆ ಹೋಗಕ್ಕೆ ಆಗ್ತಾಯಿಲ್ಲ, ಆದರೂ ಕೂಡ ಹೋಗಬೇಕು, ಹೋಗಿ ಬರ್ತೀನಿ. ಇವಳೇನೋ ಮೇಕಪ್ ಮಾಡ್ಕೊಂತಾಳ್ದೆ, ಫೋಟೋ ಹೊಡ್ಕೊಂತಾಳೆ, ಹೊಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್. ಅವಳು ಔಟ್ ಔಟ್ಫಿಟ್ಟಿಂಗ್ ಹೇಗಿದೆ ಹೇಳಿ ಕಮೆಂಟಲ್ಲಿ. ನನ್ನ ಮಗಳದ್ದು ಚೆನ್ನಾಗಿದೆ. ಮೂರು ವರ್ಷ ಆಯಿತು ಅದು ಹಾಕೋಣದೇ ಇಲ್ಲ, ಅವಳು ಇಷ್ಟನೇ ಪಡಲ್ಲ. ನನಗೆ ಇಷ್ಟ ಆ ಡ್ರೆಸ್ಸು, ಹಾಕ ಹಾಕ ಅಂತೇಳಿ ಹಾಕ್ಸೋದು ಅವಳಿಗೆ. ಏ ಅದು ಹಾಕೋಣದ ಅದು ಹಾಕೋಣದ ಅಂತೇಳಿ ನಂಗೆ ತುಂಬ ಇಷ್ಟ ಅದು. ಓಕೆ ಫ್ರೆಂಡ್ಸ್, ಬಾಯ್. ಇದು ನನ್ನ ಒಂದು ಔಟ್ಫಿಟ್ಟಿಂಗ್, ಇದು ನನ್ನ ಒಂದು dress. Hi friends friends welcome back to once again. Friends, ಏನ್ ಗೊತ್ತಾ, ಇವಾಗ ನಾನು ಊರಿಂದ ಬಂದೆ, ಒಂದೇ ದಿನಕ್ಕೆ ಹೋಗಿ ಒಂದೇ ದಿನಕ್ಕೆ ಬಂದಿದ್ದೀನಿ. ಸ್ವಲ್ಪ ಕೆಲಸ ಇತ್ತು, ಹೋಗಿದ್ದೆ ಅಷ್ಟೇ. ಎಗ್ ರೈಸ್ ಮಾಡಿಸೋತ್ತಿಗೆಲ್ಲಾನು ಕೇಳಲ್ಲ. ಈ ಎಗ್ ರೈಸ್ ಜೊತೆಗೆ ಸೈಡಿಗೆ ಕಬಾಬ್ ಇದ್ರೆ ಬೆಟರ್ ಅಂತೇಳಿ ಆ ಕಬಾಬು ಕೊಡ್ತಾರೆ ಕಾಲು ಕೆಜಿ. ಹೊರಗಡೆ ಹೋದ್ರೆ ನಂಗೆ ಅಷ್ಟೊಂದು ಯಾಕೆ ಇಷ್ಟ ಆಗಲ್ಲ, ಮನೆ ಮಾಡಿದ್ರೆ ಚೆನ್ನಾಗೇ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಈಗ ಹೋಗ್ಬಿಟ್ಟು ಕಾಲು ಕೆಜಿ ಚಿಕನ್ ಕಾಲು ಕೆಜಿ ಚಿಕನ್ ತಗೊಂಡು, ಹಾಗೆ ಹಾಲು ತಗೊಂಡು, ಎರಡು ಮೊಟ್ಟೆ ತಗೊಂಡು, ಮನೇಲಿ ಬೇರೆ ಒಂದಿತ್ತು ಮೊಟ್ಟೆ, ಎರಡು ಮೊಟ್ಟೆ ತಗೊಂಡು, ಕಾಲು ಕೆ ಜಿ ಚಿಕನ್ ತಗೊಂಡು, ಹಾಲು ತಗೊಂಡು, ಮತ್ತೆ ನೆಸ್ಕೆಫಿ ತಗೊಂಡು, ಮತ್ತೆ ಬ್ರೂ ತಗೊಂಡು, ಅಲ್ಲ ನೆಸ್ಕೆಫಿ ತಗೊಂಡು, ಬಿಸ್ಕೆಟ್ ತಗೊಂಡು ಬಂದಿದ್ದೀನಿ. ಈಗ ಫ್ರೆಶ್ ಆಗಿ ಕಾಫಿ ಕುಡಿದ್ಬಿಟ್ಟು ನನ್ನ ತಲೆ ಎಲ್ಲ ಫಟಾಫಟ್ ಅಂತ ಹೋಗ್ಬಿಡ್ಬೇಕು ಫ್ರೆಂಡ್ಸ್. ನೋಡಿ ಏನೇ ತಂದಿದ್ದೀನಿ ಅಂತ ತೋರಿಸ್ತೀನಿ. ಆಮೇಲೆ ಕೊಡಲ್ಲ.
ಇದು ಐವತ್ತು ರೂಪಾಯಿ ಮಿಕ್ಕಿರೋದು. ಇದು ನೋಡಿ ಫ್ರೆಂಡ್ಸ್, ಗುಡ್ಡೆ ಬಿಸ್ಕೆಟು. ಇವಾಗ ಇದು ನನ್ನ ಫೇವ್ರೇಟ್ ಆಗಿದೆ. ಫೇವ್ರೇಟ್ ಅನ್ನೋದಕ್ಕಿಂತನೇ ಇದು ಜಾಸ್ತಿ ಪೌಡರ್ ಇರುತ್ತೆ, ಮತ್ತೆ ಕಾಫಿಯನ್ನು ಕೂಡ ಬ್ರೂ ಅಷ್ಟೇ ಚೆನ್ನಾಗಿರುತ್ತೆ. ಹಂಗಾಗಿ ಬ್ರೂ ಅಷ್ಟು ತೀರಾ ಸ್ಟ್ರಾಂಗ್ ಇರಲ್ಲ. ಅದು ಕುಡಿದು ಬಿಟ್ರೆ ತುಂಬಾ ಹೊಟ್ಟೆಗೆ, ಬ್ರೂ ಕುಡಿದು ಬಿಟ್ರೆ ಅದು ತುಂಬಾ ಹೊಟ್ಟೆಗೆ ಸಂಕಟ ಆಗ್ತಾ ಇರುತ್ತೆ. ಸಂಕಟ ಅಂದ್ರೆ ಹೊಟ್ಟೆ ಜಾಸ್ತಿ ಹಸಿವು ಆಗ್ತಾ ಇರುತ್ತೆ, ಒಂಥರ ಹೊಟ್ಟೆಗೆ ಉರಿ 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 ಅಥವಾ ಏನೋ ಒಂಥರ ಸಂಕಟ, ಏನೋ ಒಂದು ತಂಪಾದ ಒಂದು ಪಾನೀಯ ಕುಡಿತಾ ಇರಬೇಕು, ಆ ಥರ ಏನೋ ಒಂಥರ ಸಂಕಟ ಆಗ್ತಿರುತ್ತೆ, ಯಾಕಾದ್ರೂ ಕುಡಿದೋ ಬ್ರೂ ಅನ್ನೋ ಥರ. ಬಟ್ ಅದೇ ಅದಕ್ಕಿಂತ ಜಾಸ್ತಿ ಹೊಟ್ಟೆಗೆ ಸಂಕಟ ಆಗಲ್ಲ, ಜಾಸ್ತಿ ಒಂಥರ ಏನೋ ಒಂಥರ ಅಷ್ಟೊಂದು ಅಯ್ಯೋ ಬ್ರೂ ಯಾಕೆ ಕುಡ್ದೆ ಒಂದ್ ಲೋಟ ನಾನು ಅನ್ನೋ ಥರ ಫೀಲ್ ಆಗಲ್ಲ. ಅಂದ್ರೆ ಈ ಒಂದು ನೆಸ್ಕೆಫಿ ಬೆಟರ್ ಅಂತ ಇವಾಗ ಈ ನೆಸ್ಕೆಫಿನ ಕಂಟಿನ್ಯೂ ಮಾಡಿದೀನಿ. ಪರವಾಗಿಲ್ಲ, ಇದು ನೆಸ್ಕೆಫಿ ಕುಡಿಯೋದ್ರಿಂದ ಅಷ್ಟೊಂದು ಹೊಟ್ಟೆ ಯಾಕೆ ಕುಡಿದೆ ಅಂತ ಅನ್ಸಲ್ಲ. ಕಾಫಿ ಕುಡಿದ್ರೆ ತಲೆನೋವು ಮತ್ತೆ ತಲೆನೋವು ಮಾತ್ರ ಫಟಾಫಟ್ ಅಂತ ಬಿಟ್ಟೋಗುತ್ತೆ. ಆಮೇಲೆ ಎರಡೇ ಎರಡು ಮೊಟ್ಟೆ ತಗೊಂಡ್ಬಂದಿದ್ದೀನಿ ಫ್ರೆಂಡ್ಸ್. ಮನೇಲಿ ಒಂದಿತ್ತು, ಒಂದು ಮೊಟ್ಟೆ ಇತ್ತು, ಎರಡು ತಗೊಂಬಂದಿದ್ದೀನಿ. ಹಾಗೆ ಹಾಲು ತಗೊಂಬಂದಿದ್ದೀನಿ. ಹಾಗೆ ಒಂದು ಕಾಲು ಕೆ ಜಿ ಚಿಕನ್ ತಗೊಂಬಂದಿದ್ದೀನಿ ಫ್ರೆಂಡ್ಸ್. ಕಬಾಬ್ ಮಾಡೋಣ ಅಂತ,
ಎಷ್ಟೊಂದು ಕೊಟ್ಟನ್ ಕಾಲ್ ಕೆಜಿ.
ಕಬಾಬ್ ಮಾಡೋಣ ಅಂತ ಕಾಲು ಕೆ ಜಿ ಚಿಕನ್ ಅಂತ. ಹಾಂ ಓಕೆ ಫ್ರೆಂಡ್ಸ್, ಇವಾಗ ಬೇಗ ಫ್ರೆಶ್ ಆಗಿ ಮುಖ ತೊಳ್ಕೊತೀನಿ. ನೆಕ್ಸ್ಟ್ ಇವಾಗ ಸ್ವಲ್ಪ ಕಾಫಿ ಗಿಫಿ ಕುಡಿದು ಸ್ನಾನ. ನನ್ನ ಮಗಳು ಫ್ರೆಶ್ ಅಪ್ ಆಗಿ ಬಂದು ಫ್ರೆಂಡ್ಸ್, ನನಗೆ ತುಂಬ ತಲೆನೋವು. ನನಗೆ ತಲೆ ಹೆಂಗ್ ಚಿಟ ಚಿಟ ಅಂತಿದೆ ಅಂದರೆ, ನವರಾತ್ರಿ ಆದಾಗಿಂದನೂ ನಂಗೆ ತಲೆಗೆ ಡೈಲಿ ಎಣ್ಣೆ ಸರಿಯಾಗಿ ಅಪ್ಲೈ ಮಾಡಿಲ್ಲ, ಅದು ಒಂದು ಕಾರಣ. ಹಾಗಾಗಿ ಎಣ್ಣೆ ಹಚ್ಚದೇ ಇರೋ ಕಾರಣ. ಆಮೇಲೆ ಅದಾದ್ಮೇಲೆ ಊರಿಗೆ ಓಡಾಟ ಜಾಸ್ತಿ ಆಯಿತು, ಶ್ರೀರಂಗಪಟ್ಟಣಕ್ಕೆ ಹೋಗಿದ್ದು, ಹಾಗೆ ಅದಾದ್ಮೇಲೆ ಮತ್ತೆ ಹೋದೆ, ಅದಾದ್ಮೇಲೆ ಮತ್ತೆ ಹೋದೆ, ಈಗ ಹೋದೆ, ಹಿಂಗೆ ತಲೆ ಸ್ನಾನ ಜಾಸ್ತಿ ಮಾಡ್ಕೊಂಡೆ, ಜಾಸ್ತಿ ತಲೆ ಸ್ನಾನ ಮಾಡಿದ್ದೀನಿ. ಹಾಗೇನೆ ತಲೆಗೆ ಎಣ್ಣೆ ಅನ್ನೋದು ಜಾಸ್ತಿ ಕಮ್ಮಿ ಅಪ್ಲೈ ಮಾಡಿದ್ದೀನಿ. ಆದ ಕಾರಣ ಮತ್ತೆ ರಿಪೀಟೆಡ್ ಆಗಿ ಸ್ವಲ್ಪ ಮಟ್ಟಿಗೆ ತಲೆನೋವು ಬಂದಿದೆ. ಆ ತಲೆನೋವು ಬಂದಾಗ ಏನು ಮಾಡಬೇಕು ಅಂದರೆ, ನಾನು ತುಂಬಾನೇ ಸ್ಟ್ರಾಂಗ್ ಕಾಫಿ ಕುಡಿಬೇಕು, ಫಟಾಫಟ್ ಅಂತ ಹೋಗ್ಬಿಡುತ್ತೆ. ಅದಕ್ಕೂ ಮುಂಚೆ ನನಗೆ ಸ್ನಾನ ಮಾಡೋದಕ್ಕೆ ಆಗ್ತಾ ಇಲ್ಲ. ಫಸ್ಟ್ ಕಾಫಿ ಕುಡಿದು ಈ ತಲೆನೋವನ್ನ ಹೋಗ್ಲಾಡಿಸ್ಕೊಂಡು ನಂತರ ನನಗೆ ಕಾಫಿ ಕುಡಿಯೋದು ಅಂತೇಳಿ. ಪರವಾಗಿಲ್ಲ, ನಾನು ತುಮಕೂರಲ್ಲಿ ತಡೆಯೋಕ್ಕಾಗದೆ ತಡೆಯ ತಲೆನೋವು ಜಾಸ್ತಿ ಆಗ್ಬಿಟ್ಟಿತ್ತು. ಫಸ್ಟ್ ಹೋಗ್ಬಿಟ್ಟು ಹತ್ತು ರೂಪಾಯಿ ಕೊಟ್ಟು ಇಪ್ಪತ್ತು ರೂಪಾಯಿ ಕೊಟ್ಟು ಇಬ್ಬರು ಸ್ವಲ್ಪ ಸ್ವಲ್ಪ ಕಾಫಿ ಕುಡಿದ್ವಿ. ಬಟ್ ಆದರೆ ಕೊಟ್ಟಿದ್ದು ಕ್ವಾಂಟಿಟಿ ಇಷ್ಟೇ, ಅಷ್ಟಕ್ಕೆ ಅರ್ಧ ಲೀಟ್ರ್ ಹಾಲು ಬರ್ತಿತ್ತು, ಹೊಟ್ಟೆ ಉರಿತು. ಬಟ್ ಆದರೆ ಅಲ್ಲಿಂದ ಒನ್ ಅವರ್ ಜರ್ನಿ ಅಂದರೆ ನನ್ನ ಕೈಲಿ ಇರೋಕ್ಕಾಗ್ತಿಲ್ಲ ಅಂತ ಪಟ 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 ಸಿಡಿತಿತ್ತು. ಅದು ಕಾಫಿ ಕುಡಿದ ತಕ್ಷಣ ಸ್ವಲ್ಪ ಅವಾಯ್ಡ್ ಆಯಿತು. ಇಷ್ಟೇ ಕೊಟ್ಟಿದ್ದು ಕಾಫಿ, ತುಂಬ ಬೇಜಾರಾಯ್ತು. ಪರವಾಗಿಲ್ಲ, ಅಷ್ಟು ಕಾಫಿ ಕುಡಿದ್ರು ಕೂಡ ಸ್ವಲ್ಪ ಬಿಸಿ ಅನ್ನೋದು ಚೆನ್ನಾಗಿತ್ತು, ಟೇಸ್ಟ್ ಕೂಡ ನನಗಿಷ್ಟ ಆಗೋ ಥರನೇ ಇತ್ತು. ಸ್ವಲ್ಪ ತಲೆನೋವು ಕೂಡ ಕಮ್ಮಿ ಆಯಿತು ಬಸ್ಸಲ್ಲಿ ಬಂದಿಲ್ಲ ಅಂದರೆ ಸಾಕತ್ತು ನೋಯ್ತಾಯಿತ್ತು ಫ್ರೆಂಡ್ಸ್. ತಲೆಗೆ ಎಣ್ಣೆ ಹಚ್ತಾ ಇದ್ದರೆ ತಲೆನೋವು ಬರುತ್ತೆ. ಟೈಮ್ ಟು ಟೈಮ್ ಎಣ್ಣೆ ಹಚ್ಬೇಕು. ನನ್ನ ಮಗಳಿಗೂ ಹಚ್ಬೇಕು ಇವಾಗ, ಅವಳು ಪಾಪ ಅವಳ ತಲೆಗೆ ಎಣ್ಣೆನೇ ಹಚ್ಚಿಲ್ಲ. ಎಲ್ಲ ಕೆಲಸ ಇವಳು ಜವಾಬ್ದಾರಿ ತಗೊಂಡು ಮಾಡ್ತಾಳೆ ಫ್ರೆಂಡ್ಸ್. ಅವಾಗ ನಾವು ಸುಮ್ಮನೆ ಬಿಡೋದು.
ಏನ್ ಕೆಲಸ ಮಾಡ್ತಾಳೆ ನಾವು?
ನೋಡಿ ಫ್ರೆಂಡ್ಸ್, ಎಲ್ಲನೂ ಬಟ್ಟೆ ಎಷ್ಟು ನೀಟಾಗಿ ಮಡ್ಚಿಟ್ಟಿದ್ದಾಳೆ ಗೊತ್ತಾ. ನನಗೂ ಕೂಡ ಆ ಥರ ಮಡ್ಚಿಡಕ್ಕೆ ಬರಲ್ಲ. ಬ್ಯಾಗ್ಗಳಿಗೆಲ್ಲ ನಾನು ಅಂತ ಇಟ್ಟರೆ ಅವಳು ತೆಗೆದ್ಬಿಟ್ಟು ಇನ್ನೊಂದಾಗಿಟ್ಟು ನೀಟ್ ಮಾಡಿ ಕೊಟ್ಬಿಟ್ಲು ಸರಿ ಅಂತೇಳಿ. ನಾನು ಟೆನ್ಷನ್ ಫ್ರೀ ಮಾಡ್ಕೊಂಡಾರ ಅವಾಗ. ನನಗೆ ನನ್ನ ಮಗಳು ಕೊಡ್ಸಿದ್ದಾಳೆ ನೋಡಿ ಫ್ರೆಂಡ್ಸ್, ನನ್ನ ಮಗಳು ಕೊಡ್ಸಿರೋದು ಇದು.
ಅಷ್ಟು ದೊಡ್ಡವಳೇನ್ ಆಗಿಲ್ಲಪ್ಪ, ನಾನು ದೊಡ್ಡವಳಾಗಿಲ್ಲ.
ನನ್ನ ಮಗಳು ನನಗೆ ವೆರೈಟಿ ಬ್ಯಾಗ್ ಕೊಡ್ಸಿದ್ದಾಳೆ ನೋಡಿ ಫ್ರೆಂಡ್ಸ್.
ಏನಿಲ್ಲ, ಅಮ್ಮನ ತಗೊಂಡಿರೋದು. ಇದು ಹೊಸದು ಅಂತ ಎಲ್ಲರಿಗೂ ಗೊತ್ತಾಗ್ಲಿ, ಬಸ್ಸಲ್ಲಿ ಬರೋರ್ಗು ಹೋಗೋರ್ಗ ಗೊತ್ತಾಗ್ಲಿ ಅಂತ ಟ್ಯಾಗ್ನೇ ತೆಗ್ದಿಲ್ಲ, ಹಂಗೆ ಹಾಕೊಂಡು ವೇರ್ ಮಾಡ್ಕೊಂಡು ಓಡಾಡಿರೋದು ಇವತ್ತೆಲ್ಲ.
ಫ್ರೆಂಡ್ಸ್, ನಂಗೆ ಅದನ್ನ ಯಾಕೋ ತೆಗಿಬೇಕು ಅಂತ ಮನ್ಸೇ ಬರ್ಲಿಲ್ಲ, ಅದಕ್ಕೆ ತೆಗಿಲಿಲ್ಲ. ಅವಳು ಅದನ್ನ ಯಾಕೆ ನೀನು ಹಾಕೊಂಡು ಹೊಸದು ಅಂತ ತೋರ್ಸ್ಕೊಂಡು ಮಾಡ್ತಾ ಇದೀಯಾ ವೆಂಟಿ ಬ್ಯಾಗ ಅಂತ ಹೇಳ್ತಾ ಇದ್ದಾಳೆ. ನಿಂಗೆ ಯಾಕೋ ತೆಗಿಬೇಕು ಅನ್ಸಿಲ್ಲ, ಗೊಂಬೆ ತೆಗಿಬೇಕಾಗಿತ್ತು, ಆ, ತೆಗಿಲಿಲ್ಲ, ಅದನ್ನ ಚಂದಕ್ಕೆ ಇಟ್ಕೊಂಡೆ.
ಫ್ರೆಂಡ್ಸ್, ಇಲ್ಲಿ ಕಾಫಿ ಮಾಡೋಣ ಅಂತೇಳಿ ನಾನು ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ. ಅಂದರೆ ಹಾಲು ತೊಗೊಂಬಂದಿದ್ದೆ ಅಲ್ವಾ. ಫಸ್ಟು ನನ್ನ ಮಗಳು ಫ್ರೆಶ್ ಅಪ್ ಆಗಿ ಬಂದಳು. ನಂತರ ನಾನು ಬರೀ ಮುಖ ಅಷ್ಟೇ ತೊಳ್ಕೊಂಡೆ. ನಾನು ಫಸ್ಟು ಕಾಫಿ ಕುಡಿಬೇಕು ಫಸ್ಟು ಅಂತೇಳ್ಬಿಟ್ಟು ಆಮೇಲೆ ನೆಕ್ಸ್ಟ್ ಸ್ನಾನ ಗಿನ ನೋಡ್ಕೊಳ್ಳೋಣ ಅಂತೇಳಿ ಹೊರ್ಗಡೆಯಿಂದ ಬಂದರೆ ಒಂದು ನಾಲ್ಕು ಗಂಟೆ ಐದು ಗಂಟೆ ನಾವು ಬಸ್ಸಲ್ಲಿ ಕುಂತಿರ್ತೀವಿ, ಅದಕ್ಕೂ ಜಾಸ್ತಿನೇ ಕುಂತಿರ್ತೀವಿ ಅಂತ ಹೇಳ್ಬೋದು. ನಾನು ಸಿಟಿ ಬಸ್ಸಲ್ಲೆಲ್ಲ ಓಡಾಡಿರೋದನ್ನು ನಾನು ಕೌಂಟ್ ಮಾಡಿಲ್ಲ.
ನನಗೂ ಒಂದು ಚೆನ್ನಾಗಿ ವಿಡಿಯೋ ತಲೆಗೂ ಒಂದು ಹಾಕೋಣ.
ಬರೀ ಮೈಸೂರಿಂದ ತುಮಕೂರಿಗೆ ನಾಲ್ಕು ಅವರ್ ಜರ್ನಿ, ಮತ್ತು ತುಮಕೂರಿಂದ ಇಲ್ಲಿಗೆ ಒನ್ ಅವರ್ ಜರ್ನಿ ಅಂತಂದರೆ ಐ ಅಲ್ಲೇ ನೀವು ಲೆಕ್ಕ ಹಾಕೋಬೋದು, ಐದು ಗಂಟೆ ಆಯಿತು. ಇನ್ನು ಎಕ್ಸ್ಟ್ರಾ ನಾವು ಸಿಟಿ ಬಸ್ಸು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ದೆಲ್ಲ ಲೆಕ್ಕ ಹಾಕಿದ್ರೆ ತುಂಬಾ ಆಗೋಗ್ಬಿಡುತ್ತೆ. ಆ ಒಂದು ಸ್ಟ್ರೆಸ್ ಇದ್ದರೆ ನಾವು ಖಂಡಿತ ನಾವು ಬಂದ ತಕ್ಷಣ ಸ್ನಾನ ಮಾಡ್ಕೊಂಡ್ರೆ ಬೆಟರು. ಅಲ್ಲಿ ಧೂಳು ದುಮ್ಮಿ, ಬಸ್ಸಲ್ಲಂತೂ ಸೀಟ್ಗಳು ಧೂಳೇ ತೆಗ್ದಿರಲಿಲ್ಲ, ಆ ಥರ ಇತ್ತು. ಸೀಟ್ ಮೇಲೆಲ್ಲ ವಿಪರೀತ ಧೂಳು ದುಮ್ಮಿ ಕುಂತಿತ್ತು. ಅದರಲ್ಲೂ ಒಂದು ಸೀಟಿಂದ ಇನ್ನೊಂದು ಸೀಟಿಗೆ ಬೇರೆ ಎಕ್ಸ್ಚೇಂಜ್ ಬೇರೆ ಆಗೋದ್ವಿ. ನೀಟಾಗಿ ಒರೆಸ್ಕೊಂಡು ಕೂತ್ಕೊಂಡಿದ್ದು ಇದ್ದು ಫಸ್ಟ್ನೇ ಸೀಟು. ನೆಕ್ಸ್ಟ್ ಸೀಟು ಅಲ್ಲಿ ಸ್ವಲ್ಪ ಏನೋ ಇಂಜಿನ್ ಟ್ರಬಲ್ ಆಯಿತು ಅಂತೇಳಿ ಭಯ ಆಗ್ಬಿಟ್ಟು ಈ ಕಡೆಗೆ ಬಂದಿದ್ದಂಥದ್ದು ಹಿಂದ್ಗಡೆಗೆ. ಅಲ್ಲಿ ಸಡನ್ನಾಗಿ ಭಯ ಗಾಬರಿಲಿ ಕೂತ್ಕೊಂಡಿದ್ದಿದ್ದು, ಅಲ್ಲೊಂದು ಸ್ವಲ್ಪ ಧೂಳಿತ್ತಲ್ವ. ಫಸ್ಟ್ ಏನೇ ಅಂದ್ರೂ ಹೊರ್ಗಡೆಯಿಂದ ಬಂದ್ವಿ ಅಂದರೆ ಸ್ವಲ್ಪ ಟಯರ್ಡ್ ಆಗಿರುತ್ತಲ್ವ, ಸ್ವಲ್ಪ ನಾವು ಫ್ರೆಶ್ ಅಪ್ ಆಗೋದು ತುಂಬಾ ಬೆಟರ್ ಅಂತ ಅನಿಸುತ್ತೆ. ಬಂದಮೇಲೆ ಒಂದು ದಿನಕ್ಕೆ ಆದ್ರೂ ಕೂಡ ಮನೇಲಿ ತುಂಬಾ ಧೂಳು ಕಸ ಎಲ್ಲ ಇತ್ತು, ಅದನ್ನು ಕೂಡ ಕಸ ಎಲ್ಲ ಗುಡಿಸಿ ನೀಟ್ ಮಾಡಿಕೊಂಡು ಮನೆ ಎಲ್ಲ ಒಂದು ಸಲ ಸಾರಿಸಿ ನಾನು ಅಡುಗೆ ಮನೆಗೆ ಈ ಒಂದು ಕಬಾಬ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ಅಂದರೆ ನನ್ನ ಮಗಳಿಗೆ ಎಗ್ ರೈಸ್ ಮಾಡ್ತೀನಿ ಅಂತ ಅಂದರೆ ಈಸಿಯಾಗಿ ಆಗುತ್ತೆ ಅಂತೇಳಿ ಎಗ್ ರೈಸ್ ಮಾಡ್ತೀನಿ ಅಂದರೆ ನಂಗೆ ಅದ್ರ ಜೊತೆ ಕಬಾಬು ಬೇಕು ಅಂತ ನನ್ನ ಮಗಳು ಹೇಳಿದ್ದು. ಹಾಗಾಗಿ ಕಾಲು ಕೆ ಜಿ ಅಷ್ಟೇ ತೊಗೊಂಬಂದು ನಾನು ಕಬಾಬ್ ಪೌಡ್ರನ್ನ ಹಾಕಿ ಇಷ್ಟು ಬಂದು ಇಷ್ಟು ಬಂದಿದ್ದಂಥದ್ದು ಕಾಲು ಕೆ ಜಿಗೆ. ಅದ್ರ ಜೊತೆಗೆ ಸ್ವಲ್ಪ ಚಿಕನ್ ಮಸಾಲ ಹಾಗೆ ಗರಂ ಮಸಾಲನೂ ಕೂಡ ಆ್ಯಡ್ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ಪೆಷಲ್ ಇರಲಿ ಅಂತೇಳ್ಬಿಟ್ಟು ಇದಕ್ಕೆ ಕಬಾಬ್ ಪೌಡ್ರ್ ಅಷ್ಟೇ ಸಾಕು ಅನಿಸುತ್ತೆ. ಬೇಕು ಅಂದರೆ ಚಿಲ್ಲಿ ಪೌಡ್ರನ್ನೂ ಹಾಕೋಬೋದು ನೀವು, ಹಾಗೆ ಒಂದು ಮೊಟ್ಟೆನೂ ಕೂಡ ಹೊಡೆದಾಕೋಬೋದು. ನಂಗೆ ಅದ್ಯಾಕೋ ಇಷ್ಟ ಆಗಲಿಲ್ಲ. ಕಬಾಬ್ ಪೌಡ್ರು ಇನ್ನೊಂದು ಸ್ವಲ್ಪ ಬೇಕಿತ್ತು ಅನ್ನಿಸ್ತು, ಬಟ್ ಆದರೆ ಸ್ವಲ್ಪ ಇತ್ತು. ನಾನು ಲಾಸ್ಟ್ ಟೈಮ್ ತೊಗೊಂಡ್ಬಂದಿದ್ದು ಅಂದರೆ ಇಲ್ಲಿಗೆ ಒಂದು ಹದಿನೈದು ಇಪ್ಪತ್ತು ದಿನದ ಮೇಲಾಗೋಯ್ತು ಅನಿಸುತ್ತೆ. ಆವಾಗ ನಾನು ಒಂದು ಸಲ ಕಬಾಬ್ ಮಾಡಿದ್ದೆ ನೋಡಿ, ಅದರಲ್ಲಿ ಒಂದು ಅರ್ಧ ಯೂಸ್ ಮಾಡಿ ಅರ್ಧ ಎತ್ತಿಟ್ಟಿದ್ದಂಥದ್ದು ಅದನ್ನೇ ಹಾಕಿದೆ. ಬಟ್ ಅದೇ ತೊಗೊಂಡು ಬರುವಾಗ ಯೋಚನೆ ಮಾಡಿದೆ, ಮನೇಲಿ ಇದೆಲ್ಲ ಸಾಕು ಅಂತ ಅನ್ನಿಸ್ತು. ಹಾಗಾಗಿ ಇದನ್ನು ಸಾಕಾಗುತ್ತೆ ಅಂತೇಳಿ ಇದನ್ನೇ ಆ್ಯಡ್ ಮಾಡ್ಲಿಕ್ಕೆ ಹೋದೆ, ಸ್ವಲ್ಪ ಕಮ್ಮಿ ಬಂತು. ಕೋಟಿಂಗ್ ಒಂದು ಸ್ವಲ್ಪ ತೆಳು ಅಂತ ಅನ್ನಿಸ್ತು ನಮಗಿನ್ನೇನು. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗೆ ಎಸ್ಪೆಷಲಾಗಿ ಹೇಳಬೇಕು ಅಂದರೆ ನನಗೆ ಮಾತ್ರ ಈ ಮೊಟ್ಟೆ ಅಥವಾ ಖಾರದ ಖಾರದ ಪುಡಿ ಅಥವಾ ಈ ಒಂದು ಏನಂತಾರೆ ಇದು ಕಾರ್ನ್ಫ್ಲೋರು, ಮೈದಾ ಹಿಟ್ಟು ಈ ಥರದ್ದೇನು ನಾನು ಆ್ಯಡ್ ಮಾ ಆ್ಯಡ್ ಮಾಡೋದಕ್ಕೆ ಹೋಗೋದಿಲ್ಲ. ಕಬಾಬ್ ಪೌಡ್ರ್ ಒಂದಿದ್ದರೆ ಸಾಕು, ಸ್ಮೂತಾಗಿ ಚೆನ್ನಾಗಾಗುತ್ತೆ. ಬಟ್ ಆದರೆ ಒಂದು ಮಿಸ್ಟೇಕ್ ಏನಾಯಿತು ಅಂತಂದರೆ ಈ ಕಬಾಬ್ ಪೌಡ್ರ್ ಅನ್ನೋದೇ ಮನೇಲಿ ಕಮ್ಮಿ ಇತ್ತು. ಅವಾಗ ಅಲ್ಲೇ ತುಂಬಾ ಕತ್ಲಾಗೋಗಿತ್ತು, ಗಾಡಿನೂ ಕೂಡ ಒಳಗಡೆ ಬಿಟ್ಟಿದ್ದೆ. ಹಾಗಾಗಿ ನಾನು ಮತ್ತೆ ಹೋಗಿ ತರೋದಕ್ಕೆಲ್ಲ ಆಗಲಿಲ್ಲ, ಇರೋದನ್ನೇ ಮ್ಯಾನೇಜ್ ಮಾಡಿದೆ. ಪಾಪ ನನ್ನ ಮಗಳು ಆಸೆಯಿಂದ ಕೇಳಿದ್ಲು, ಅಮ್ಮ ನನಗೆ ಎಗ್ ರೈಸ್ ಜೊತೆಗೆ ಕಬಾಬ್ ಮಾಡಿಕೊಡಮ್ಮ ಅಂತೇಳಿ. ಅವಳು ಕೇಳೋದೇ ರೇರು. ಅದರಲ್ಲಿ ಏನೋ ಚಿಕನ್ ಅಂದರೆ ಯಾವಾಗಾದ್ರೂ ಒಂದು ಸಲ ಕೇಳ್ತಾಳೆ, ಬಟ್ ಆದರೆ ಈ ಕಬಾಬ್ ಅದೆಲ್ಲ ಕೇಳೋಂಥದ್ದು ಜಾಸ್ತಿ ಅವಳು ಕೇಳಿರಲಿಲ್ಲ. ಇದೇ ಅಪರೂಪ ಅವಳು ಕೇಳಿದ್ದಂಥದ್ದು. ನನಗೊಂದು ಸ್ವಲ್ಪ ಬೇಜಾರಾಯಿತು. ಇಲ್ಲಿ ಹತ್ತಿರ ಎಲ್ಲಾದರೂ ಹೋಗ್ತಾರನ ಅಂದ್ರೂ ಕೂಡ ಹತ್ತಿರದ ಸಮೀಪದಲ್ಲಿ ಅಂಗಡಿ ಯಾವೂ ಇರಲಿಲ್ಲ, ಬಾಗಿಲು ಕೂಡ ಆಗಿಬಿಟ್ಟಿದ್ದು. ನಾನೆಲ್ಲ ಮನೆ ಕ್ಲೀನ್ ಮಾಡಿ ನಾನು ಅಡುಗೆ ಪ್ರಿಪೇರ್ ಮಾಡೋದು ಸ್ಟಾರ್ಟ್ ಮಾಡೋದಕ್ಕಿಂತ ಅಷ್ಟೊತ್ತಿಗೆ ಅಲ್ಲೇ ಸ್ಟಾರ್ಟ್ ಮಾಡೋ ಅಷ್ಟೊತ್ತಿಗೆ ಇವರೆಲ್ಲ ಆ ಕಡೆ ಈ ಕಡೆ ಎಲ್ಲ ಅಂಗಡಿಗಳು ಬಾಗ್ಲಾಕ್ಬಿಟ್ಟಿದ್ವು. ಆ ಟೈಮಲ್ಲಿ ಇನ್ನೇನು ಅಂತೇಳಿ ಇದ್ದಿದ್ದೇ ಮಾಡಿದೆ. ಸ್ವಲ್ಪ ಯಾಕೋ ನಂಗೆ ಅಷ್ಟೊಂದು ಸರಿ ಅನ್ನಿಸ್ಲಿಲ್ಲ ಈ ಕಬಾಬು. ಹೋದ ಸಲ ಮಾಡಿದಾಗ ತುಂಬ ಚೆನ್ನಾಗಾಗಿತ್ತು. ಕೋಟಿಂಗೆಲ್ಲ ಸ್ವಲ್ಪ ಒಂದು ಪ್ಯಾಕಲ್ಲಿ ನಾನು ಮುಕ್ಕಾಲು ಪ್ಯಾಕೆಟ್ ಹಾಕಿದ್ದೆ ಅನಿಸುತ್ತೆ, ಹಿಂಗೆ ಕಾಲು ಕೆ ಜಿಗೆ, ಇದೇ ಥರ ಕಾಲು ಕೆ ಜಿಗೆ ಕೋಟಿಂಗೆಲ್ಲ ಚೆನ್ನಾಗಿ ಬಂದಿತ್ತು. ಇಷ್ಟಪಟ್ಟು ತಿಂದು ಒಂದು ಪೀಸು ಮಿಕ್ಕಿಲ್ಲ. ಬಟ್ ಆದರೆ ಇದು ಸ್ವಲ್ಪ ಒಂಥರ ರಬ್ಬರ್ ಥರ ಆಗೋಗ್ಬಿಡ್ತು. ಚಿಕನ್ ಮಾತ್ರ ಚೆನ್ನಾಗಿತ್ತು. ಏನು ಅಂತಂದರೆ ಫಾಲ್ಟು ಸ್ವಲ್ಪ ಅದು ಕೋಟಿಂಗ್ ಬೇಕಾಗಿತ್ತು ನನಗೆ. ಕಬಾಬ್ ಪೌಡ್ರ್ ಒಂದಿದ್ರೆ ಸಾಕಾಗಿತ್ತು. ಅದಕ್ಕೆ ಖಾರದ ಪುಡಿ ಯಥೇಚ್ಛವಾಗಿ ಹಾಕೋಕ್ಕೂ ಆಗಲ್ಲ, ಏನು ಗರಂ ಮಸಾಲನೂ ಹಾಕೋದು ಅದು ಅಷ್ಟೊಂದು ಕೋಟಿಂಗೆಲ್ಲ ಬರೋದಿಲ್ಲ. ಕಬಾಬ್ ಪೌಡ್ರನ್ನೇ ಕೋಟಿಂಗ್ ತುಂಬಿಕೊಂಡು ಅದು ಚೆನ್ನಾಗಿ ಸ್ಮೂತ್ನೆಸ್ ಆಗಿ ಬರೋವಂಥದ್ದು.
ಫ್ರೆಂಡ್ಸ್, ಏನ್ ಗೊತ್ತಾ, ನಾನು ನಿಮ್ಗೆ ಇದರಲ್ಲಿ ಒಂದು ಟಿಪ್ ಹೇಳ್ತೀನಿ ನೋಡಿ. ಏನ್ ಟಿಪ್ಪಪ್ಪ ಅಂತಂದ್ರೆ, ಈ ಒಂದು ಸ್ಪೂನ್ ಇದೆಯಲ್ವಾ, ಈ ಒಂದು ಸ್ಪೂನು ಒಂದು ಇಬ್ರು ಮೂವರು ನಾಲ್ವರು ಇರೋಂಥವ್ರಿಗೆ ಇದಕ್ಕಿಂತ ಈ ತೂತ ತೂತ ಇರೋಂಥ ಏನಿದೆ ಜಾಲಿ ಸ್ಪೂನು, ಇದಕ್ಕಿಂತ ದೊಡ್ಡದು ಬೇಡ, ಅಥವಾ ಇದಕ್ಕಿಂತ ಸ್ವಲ್ಪ ಚಿಕ್ಕದಿದ್ರು ಓಕೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ಹಿಂಗ್ ತೇಲಿಸ್ತಾ ಇರ್ತೀವಲ್ವಾ, ಮಕ್ಳು ಮರಿ ಓಡಾಡ್ತಾ ಇರ್ತಾರೆ, ಇಲ್ದಿದ್ರು ಕೂಡ ನಾವೇ ಆಗ್ಲಿ ಯಾವ್ದೋ ಒಂದು ಗ್ಯಾನ್ದಲ್ಲಿ ಯಾವ್ದೋ ಒಂದು ಇದ್ರಲ್ಲಿ ಈ ದೊಡ್ಡದು ಸ್ಪೂನ್ ತಗೊಂಡು ಹಿಂಗ್ ಮೇಲಿಡೋದೇ ಆಗ್ಲಿ, ಆಯ್ತಾ, ಈ ಒಂದು ಬಾಣ್ಲಿ ಮೇಲೆ ನಾವ್ ಹಿಂಗ್ ಇಟ್ಬಿಡ್ತೀವಿ. ಕೆಲವೊಂದ್ಸಲ ನಮ್ಮನೇಲೂ ಕೂಡ ಆ ಸ್ಪೂನ್ ಇದೆ ಫ್ರೆಂಡ್ಸ್, ಅದನ್ನ ಮೇಲೆ ಎತ್ತಿಟ್ಬಿಟ್ಟಿದೀನಿ. ಇದಕ್ಕಿಂತ ದೊಡ್ಡದಿದ್ರೆ ಏನಾಗುತ್ತೆ ಅಂದ್ರೆ ಸ್ಕಿಪ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ, ಆ ಮರ್ತ್ಬಿಟ್ಟು ಹಿಂಗ್ ಬಿಟ್ಬಿಡ್ತೀವಿ. ಅದಕ್ಕೋಸ್ಕರ ವೆಯ್ಟ್ ಇರುತ್ತೆ ನೋಡಿ, ವೆಯ್ಟ್ ಇರುತ್ತೆ. ಹಂಗಾಗಿ ನೀವು ಈ ತರ ಒಂದು ಸ್ಪೂನ್ ನ ನೀವು ಏನಾದ್ರು ಬೋಂಡ ತೀರ್ಸ್ಬೇಕಾದ್ರೆ, ಇದು ಕಬಾಬ್ ಮಾಡ್ಬೇಕಾದ್ರೆ, ಆ ಏನಾದ್ರು ಒಂದು ಜಾಮೂನ್ ಮಾಡ್ಬೇಕಾದ್ರೆ ಈ ತರದೊಂದು ಸ್ಪೂನ್ ಬೇಕಾಗುತ್ತೆ, ತೂತ ತೂತ ಇರೋಂಥದ್ದು ಈ ಫ್ರೈ ಮಾಡ್ಬೇಕಾದ್ರೆ ಅಲ್ವಾ ಅಲ್ವಾ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಏನ್ ಟಿಪ್ ಕೊಡ್ತೀನಿ ನಿಮ್ಗೆ ಅಂತಂದ್ರೆ, ಅನಾಹುತ ಮುಂದೆ ಆಗ್ಬಾರ್ದು ಅನ್ನೋದಕ್ಕೆ ನಾನು ಒಂದು ನಿಮ್ಗೆ ಟಿಪ್ ಕೊಡ್ತಾ ಇರೋದು. ಆ ಈಗ ಇವಾಗ ಈ ತರದೊಂದು ದೊಡ್ಡ ಸ್ಪೂನ್ ಆಗಿದ್ರೆ ಅದು ವೆಯ್ಟ್ಗೆನೆ ಏನಾಗುತ್ತೆ, ಕೆಲವೊಂದ್ ಟೈಮಲ್ಲಿ ಈ ತರ ಬಿಟ್ಟು ಹೋಗ್ಬಿಡ್ತೀವಿ. ಕೆಲವೊಂದ್ ಟೈಮ್ ಕೆಲವೊಂದ್ ಟೈಮಲ್ಲಿ ಕಾದು ಕಾದು ಸುಟ್ಟೋಗಿರುತ್ತೆ, ಹಿಂಗ್ ತಕೊಂಡಾಗ ರಬುಕನೆ ನಾವು ಈ ತರ ಬಿಟ್ಬಿಟ್ವಿ ಅಂದ್ರೆ ಕಾದಿರುತ್ತೆ, ಅವಾಗೂ ಕೂಡ ಮುಖಕ್ಕೆ ಎಣ್ಣೆ ಅಥವಾ ಎಣ್ಣೆ ಸ್ಕಿಪ್ ಆಗೋದ್ ಚಾನ್ಸ್ ಇರುತ್ತೆ, ಎಣ್ಣೆ ಜಂಪುಡೆ ಚಾನ್ಸ್ ಇರುತ್ತೆ. ಅಥವಾ ಈ ಸ್ಪೂನ್ ಇಂದನ ಸ್ಪೂನ್ ಕೆಳಗೆ ಬೀಳ ಈ ಥರ ಹಿಂಗೆ ಇಟ್ಟಾಗ ಅಥವಾ ವೆಯ್ಟಿಗೆ ವೆಯ್ಟ್ ಇರೋಂಥ ಸ್ಪೂನ್ ಸ್ವಲ್ಪ ದೊಡ್ಡದಿದ್ದೇ ಇರುತ್ತೆ. ಕೆಲವೊಂದಷ್ಟು ವ್ಲಾಗಲ್ಲಿ ನಾನು ನೋಡಿದ್ದೀನಿ, ಕೆಲವಷ್ಟು ಕೆಲವೊಂದಷ್ಟು ಜನ ಇದಕ್ಕಿಂತ ಸ್ವಲ್ಪ ದೊಡ್ಡದು ಯೂಸ್ ಮಾಡ್ತಾರೆ, ಬಟ್ ಬಾಣ್ಲಿ ಮಾತ್ರ ಚಿಕ್ಕದಿರುತ್ತೆ. ಅಂತ ಟೈಮಲ್ಲಿ ಹಿಂಗೆ ಇಟ್ಟಿರ್ತಾರೆ. ಅವಾಗ ಏನಾಗುತ್ತೆ, ವೆಯ್ಟ್ ಇರೋಂಥದ್ದು ಸ್ಪೂನು ಅಕಸ್ಮಾತ್ ಕೈ ಜಾರಿ ಕೈ ತಗಲಿ ಬಿತ್ತು ಅಂದ್ರೆ ಆ ಬಾಣ್ಲಿ ಸಮೇತ ಎಣ್ ಬಾಣ್ಲಿ ಸಮೇತನೂ ಬೀಳುತ್ತೆ, ಎಣ್ಣೆನೂ ಬೀಳುತ್ತೆ, ಮೈ ಮೇಲೆ ಹೆಗ್ರೋ ಚಾನ್ಸ್ ಇರುತ್ತೆ. ಹಾಗೆ ಮತ್ತೆ ಸ್ಪೂನಿಂದ ಆ ಥರ ಒಂದು ವೆಯ್ಟ್ ಇರೋಂಥ ಸ್ಪೂನಿಂದ ಆ ಥರ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಆ ಒಂದು ಅನಾಹುತ ತಪ್ಪಿಸ್ಬೇಕು ಅಂತಂದ್ರೆ ಈ ತರ ನೀವು, ಇದು ತುಂಬಾನೇ ಚಿಕ್ಕದು, ಇದು ವೆಯ್ಟೇ ಇಲ್ಲ ಸ್ಪೂನು, ನೋಡಿ ಎಷ್ಟು ಚಿಕ್ಕದಿದೆ. ಇದರಲ್ಲಿ ನಾವು ತೇಲ್ಸೋದಕ್ಕೆ, ಜಾಮೂನ್ ತೇಲ್ಸೋದಕ್ಕೆ, ಕಬಾಬ್ ತೇಲ್ಸೋದಕ್ಕೆ, ಅಥವಾ ಬೋಂಡ ಮಾಡೋದಕ್ಕೆ, ಮೆಣಸಿನ್ಕಾಯಿ ಬೋಂಡ, ಆಲೂಗಡ್ಡೆ ಬೆಂಡ್ ಆಲೂಗಡ್ಡೆ ಬೋಂಡ ಆಲೂಗಡ್ಡೆ ಬೋಂಡ ಆಮೇಲೆ ಈ ಈರುಳ್ಳಿ ಬೋಂಡ, ಫ್ರೆಂಚ್ ಫ್ರೈ ಏನಾದರೂ ಮಾಡೋದಕ್ಕೆ ಈ ಈ ಥರ ಒಂದು ಸ್ಪೂನ್ ಯೂಸ್ ಮಾಡೋದಕ್ಕೆ ಇದಕ್ಕಿಂತ ಸ್ವಲ್ಪ ಚಿಕ್ಕದಿದ್ರೆ ಸಾಕು ಅಂತ ನನ್ನ ಒಂದು ಅನಿಸಿಕೆ. ನಿಮ್ಮ ಅನಿಸಿಕೆ ಹೇಗೆ ಅನ್ನೋದನ್ನ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಓಕೆನಾ? ನಾನು ಹೇಳಿದ್ದು ಸರಿನಾ ತಪ್ಪು ಅನ್ನೋದನ್ನ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನನ್ನ ಒಂದು ಟಿಪ್ ಅಂತ ಅನ್ಕೊಳ್ಳಿ, ಬಟ್ ನಾನು ಯೂಸ್ ಮಾಡೋಂಥ ಒಂದು ಅದು ಏನಂತಾರೆ ಯೂಸ್ ಮಾಡೋಂಥ ಒಂದು ಟಿಪ್ ಇದು. ಹಂಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಅಷ್ಟೇ ಫ್ರೆಂಡ್ಸ್. ಇವಾಗ ಕಬಾಬ್ ಆಗಿದೆ, ನನ್ನ ಮಗಳೊಂದು ಫೇವ್ರೇಟ್ ಕಬಾಬ್ ರೆಡಿ. ಇವಾಗ ನಾನು ತುಂಬಾನೇ ಟೈಮ್ ಆಗಿದೆ, ಇಷ್ಟು ಕಬಾಬ್ ಆಗಿದೆ, ಕಾಲು ಕೆ ಜಿ ತೊಗೊಂಬಂದಿದ್ದೆ. ಇದರಲ್ಲಿ ನಾನು ನಾಲ್ಕರಿಂದ ಐದು ಪೀಸ್ನ ನುಂಗ್ಬಿಟ್ಟಿದ್ದೀನಿ. ನನ್ನ ಮಗಳು ಒಂದು ತಿನ್ನು, ಸ್ವಲ್ಪ ತಿನ್ನು ಅಂತ ಹೇಳ್ತೀನಿ ನೋಡಿ, ಇವಾಗ ತಿಂತಾಳೆ ಇಲ್ಲ, ತಿನ್ನ ತಿನ್ನೆ ತಿನ್ನಲ್ಲ ಫ್ರೆಂಡ್ಸ್. ಹಂಗಾಗಿ ಅವಳು ನಂಗೆ ಊಟದ ಜೊತೆ ಕೊಡು, ನಂಗೆ ಆರಾಮಾಗಿ ಕುತ್ಕೊಂಡ್ ತಿಂತೀನಿ, ನಂಗೆ ಇಷ್ಟಿಷ್ಟ ಕೊಟ್ಟರೆ ನಂಗೆ ತಿನ್ನ ಅಂತ ಆಸೆನೇ ಹೊರಟೋಗುತ್ತೆ, ನಂಗೆ ಬೇಡ ನಾನು ತಿನ್ನಲ್ಲ ಅಂತ ಅಂದ್ಲು. ಹಂಗಾಗಿ ನಿಮ್ಮ ಜೊತೆ ಅದು ಶೇರ್ ಮಾಡ್ಕೊಂಡೆ. ಈಗ ನಾನು ಇದನ್ನ ನಾಲ್ಕರಿಂದ ಐದು ಪೀಸ್ ನುಂಗಿದ್ದೀನಿ. ಇವಾಗ ಇದನ್ನ ನಾನು ನುಂಗ್ತಾ ಇದ್ದೀನಿ ನೋಡಿ. ಅವಳು ಮಾತ್ರ ಒಂದು ತಿಂದಿಲ್ಲ. ಇದು ಕಾಲು ಕೆಜಿ ಚಿಕನ್.
ನಾನು ಮಾಡ್ತಾರೆ ಒಂದೆರಡು ಬಾಯಿಗೆ ಹಾಕೊಂಡಿದ್ದೆ, ಅವಳು ಒಂದದು ತಿನ್ನು ಅಂದರೆ ತಿನ್ನಲಿಲ್ಲ. ನನ್ನ ಮಗಳು ಹಾಗೇನೆ, ಅವಳು ನೀಟು ಜಾಸ್ತಿ ಅಂದರೆ ಊಟ ಮಾಡುವಾಗ ತಿನ್ನುವಾಗ ಅದೆಲ್ಲ ಹಡ್ರ ಬಡ್ರ ಅಥವಾ ಓಡಾಡ್ಕೊಂಡು ತಿನ್ನೋದು ಅಂಥದ್ದೆಲ್ಲ ಅಭ್ಯಾಸ ಅವಳು ಮಾಡ್ಕೊಳ್ಳಮ್ಮ, ಓಡಾಡ್ತಾ ತಿನ್ನು ಅಂತ ನಾನೇ ಅದೇ ಗತಿಲೇ ಕೊಟ್ಟರು ಕೂಡ ಅವಳೆಲ್ಲ ಆ ಥರದ ಬುದ್ಧಿನ ಅದು ಏನೈತೋ ಗೊತ್ತಿಲ್ಲ, ಅವಳು ಅದು ಕಲಿ ಅಂದ್ರೂ ಕಲಿಯೋದಿಲ್ಲ. ನಾನು ಆ ಥರದ್ದೇನು ಬ್ಯಾಡ್ ಹ್ಯಾಬಿಟ್ ಕಲಿ ಅಂತ ಹೇಳ್ತಾ ಇಲ್ಲ, ಬಟ್ ಅದೇನಾದರೂ ಯಾರೇ ಆಗಲಿ ನೀವೇ ಯೋಚನೆ ಮಾಡಿ, ಮನೇಲಿ ಏನಾದರೂ ಚಪಾತಿ ಮಾಡಿದರೆ ಅಥವಾ ಈ ಥರ ಕಬಾಬ್ ಮಾಡಿದರೆ ಮಾಡ್ತಾನೂ ತಿಂತಾರೆ, ಅಥವಾ ಓಡಾಡ್ಕೊಂಡು ಮಕ್ಕಳೆಲ್ಲ ತಿಂತಾರೆ. ಈ ಥರ ನೀನು ಕೂಡ ತಿನ್ನು ಅಂದರೆ ಇಲ್ಲ, ನಾನು ಒಂದೇ ಸಲ ಊಟಕ್ಕೆ ಕೂತ್ಕೊಂಡಾಗ ತಿಂತೀನಿ, ನಂಗೆ ನಿಮ್ಮದೇ ತಿನ್ನಬೇಕು, ಓಡಾಡ್ಕೊಂಡು ತಿಂದರೆ ನನಗೆ ಅದು ಇಂಟ್ರೆಸ್ಟು ಅಷ್ಟು ಇಂಟ್ರೆಸ್ಟ್ ಅಂತ ಅನ್ಸಲ್ಲ, ಇಷ್ಟಪಟ್ಟು ಮಾಡಿಸ್ತಾ ಇರೋದು ಅನ್ನೋದೊಂದು ಅವಳಿಗೆ ಆ ಥರ. ಹಂಗಾಗಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಷ್ಟೇ ಫ್ರೆಂಡ್ಸ್. ಇವಾಗ ನಾನು ಎಗ್ ರೈಸಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಅಂದರೆ ಈಗ ಸ್ಟವ್ ಹಚ್ಚಿ ನಾನು ಬಾಣಲಿ ಇಟ್ಕೊಂಡಿದ್ದೀನಿ, ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಮುಂದಾಗೆ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ರೇಟ್ ಇದ್ದರೂ ಕೂಡ ಆಯಿಲ್ ಇದ್ರೇ ಚೆನ್ನಾಗಿ ಅನಿಸುತ್ತೆ ಕೆಲವೊಂದು ಐಟಮ್ ತಿಂಡಿಗಳಿಗೆಲ್ಲ. ನಾನು ಕೂಡ ಸಾಂಬಾರಿಗಾದರೆ ಓಕೆ, ತಿಂಡಿಗಳಿಗೆಲ್ಲ ಆಯಿಲ್ ಮುಂದೆ ಇದ್ರೇ ಚೆನ್ನಾಗಿ. ಅದು ಇಷ್ಟಪಟ್ಟು ಏನಾದರೂ ಒಂದು ಮಾಡ್ತಾ ಇರ್ಬೇಕಾದ್ರೆ ಆಯಿಲೇ ಇಲ್ಲ ಅಂದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಆಯಿಲ್ ಕಾದ ತಕ್ಷಣ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ನಮಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಒಂದು ಏನು ಎಗ್ ರೈಸಿಗೆ ಕಡಲೆಬೇಳೆ ಅನ್ನೋವಂಥದ್ದು. ಆಮೇಲೆ ಶುಂಠಿ ಬೆಳ್ಳುಳ್ಳಿನ ನಾನು ಜಜ್ಜಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಹಸ್ರುಗಾಯಿ ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಎರಡು ಮೊಟ್ಟೆನ ಹೊಡೆದು ಹಾಕ್ಕೊಂಡು ಇವಾಗ ಅದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ ಫ್ರೆಂಡ್ಸ್. ಆದ ನಂತರ ಫ್ರೈ ಆದ ನಂತರ ನಾನು ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನ ಹಾಕಿ ಇದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೊತೀನಿ. ಇದನ್ನು ನಾವು ಎಷ್ಟು ಹುರಿತೀವೋ ಅಷ್ಟು ಕೂಡ ಬೆಟರ್ ಆಗುತ್ತೆ. ನಾನು ಸ್ವಲ್ಪ ಮುಂಚೆಲೇ ನಿಂಬೆಹಣ್ಣು ಅಂತ ಏನಿರುತ್ತಲ್ವ, ಲೆಮನ್ ಹಾಕ್ಬಿಡ್ತಾ ಇದ್ದೆ. ಆ ಟೈಮಲ್ಲಿ ಅದು ನೀಸ್ ಅನ್ನೋಂಥದ್ದು, ಸ್ಮೆಲ್ ಅಂಥದ್ದು ಅದೆಲ್ಲ ಹೋಗಲಿ ಅಂತೇಳಿ ಅದಕ್ಕೂ ಮುಂಚೆ ಏನು ಮಾಡ್ಬೋದು ಅಂದರೆ, ನಾವು ಚೆನ್ನಾಗಿ ಎಣ್ಣೆಯಲ್ಲಿ ಎಣ್ಣೆ ಇರುತ್ತಲ್ವ, ಸ್ವಲ್ಪ ಬಿಸಿಯಲ್ಲಿ ಚೆನ್ನಾಗಿ ಹುರ್ಕೊಂಬಿಡ್ಬೇಕು. ಅದಾದ ನಂತರ ಈ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇದು ಚೆನ್ನಾಗಿ ಹುರ್ಕೊಂಡಾಗ ಅದ್ರದ್ದು ನೀಸ್ ಅನ್ನೋದೆಲ್ಲನೂ ಕೂಡ ಇದೆಲ್ಲ ಅಷ್ಟೊಂದು ಇರೋದಿಲ್ಲ. ಆ ಟೈಮಲ್ಲಿ ಫಸ್ಟು ನಾನು ಅನ್ನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಂಬೆಹಣ್ಣ ನಾನು ಹಿಂಡ್ಕೊಂಡಿಲ್ಲ, ಇದು ಸ್ವಲ್ಪ ಟೇಸ್ಟು ಚೇಂಜ್ ಕೊಡುತ್ತೆ ಅಂತೇಳಿ ಈ ಸಲ ಟೇಸ್ಟ್ನ ನಾನು ವೆರೈಟಿ ಮಾಡ್ತಾ ಇರೋಂಥದ್ದು. ಇವಾಗ ಅನ್ನ ಹಾಕ್ಬಿಟ್ಟು ಇವಾಗ ಆ ಒಂದು ಎಗ್ರೆ ಎಗ್ಗಿಗೆಲ್ಲ ನಾನು ಏನು ಮಸಾಲ ಮಾಡ್ಕೊಂಡಿದ್ದೆ ಅಲ್ವಾ, ಎಗ್ಗೆಲ್ಲ ಹುರ್ಕೊಂಡಿದ್ದೆ ಅಲ್ವಾ, ಈರುಳ್ಳಿ, ಹಸ್ರುಗಾಯಿ, ಮೊಟ್ಟೆ, ಕಡಲೆಬೇಳೆ ಇದೆಲ್ಲನೂ ಕೂಡ ಇದನ್ನೆಲ್ಲ ನಾನು ಬಿಸಿ ಅನ್ನೋದೊಳಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಆಗಬೇಕು, ಅದರೊಳಗೆ ಬಿಸಿ ಒಳಗೆ ಮಿಕ್ಸ್ ಆಗಬೇಕು. ನಾರ್ಮಲಾಗಿ ಏನಾದರೂ ನಾವು ಕೆಳಗಡೆ ಇಟ್ಬಿಟ್ಟು ನಾವು ಮಿಕ್ಸ್ ಮಾಡ್ತೀವಿ ಅಂದರೆ ಅದು ಟೇಸ್ಟು ಕೂಡ ಒಂಥರ ಅನಿಸುತ್ತೆ. ಆದರೆ ಏನೋ ಒಂಥರ ಬಿಸಿ ತಣ್ಣಗಾಗೋಗ್ಬಿಡುತ್ತೆ, ಹಿಂಗೆ ತಿರುಗಿಸ್ತಲೇ ಏನಾಗುತ್ತೆ ಅಂದರೆ ಬಿಸಿನೇ ಇರೋದಿಲ್ಲ. ಹಾಗಾಗಿ ಸಣ್ಣ ಉರಿನಾದರೂ ಕೊಟ್ಟಿರಬೇಕು ನಾವು. ಜೋರು ಉರಿ ಕೊಡ್ತಿದ್ರು ಪರವಾಗಿಲ್ಲ, ಸಣ್ಣ ಉರಿನಲ್ಲೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏನಿದೆ ಮೊಟ್ಟೆ ಮತ್ತು ಈ ಅನ್ನ, ಈ ಕೊತ್ತಂಬರಿ ಇದೆಲ್ಲ ಮಿಂಗಲ್ ಆಗಬೇಕು, ಚೆನ್ನಾಗಿ ಹೊಂದ್ಕೋಬೇಕು. ಅದಾದ ನಂತರ ಒಂದು ನಿಂಬೆಹಣ್ಣನ್ನು ನಾನು ಇದಕ್ಕೆ ಹಿಂಡ್ತಾ ಇದ್ದೀನಿ. ಅಂದರೆ ಜಾಸ್ತಿ ಅದನ್ನು ನಾನು ಈಗ ಉರಿಯಲ್ಲಿ ನಾನು ಬಿಸಿ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಅಂದರೆ ಅದು ಫ್ಲೇವರ್ ಹೋಗ್ಬಿಡುತ್ತೆ ನಿಂಬೆಹಣ್ಣಿಂದು, ಲೆಮನ್ದು ಅಂತೇಳ್ಬಿಟ್ಟು. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ನಾನು ಇದನ್ನು ನಿಂಬೆಹಣ್ಣ ಹಿಂಡ್ಬಿಟ್ಟು ಅದನ್ನು ಒಂದು ಒಂದು ಸಲ ಎರಡು ಸಲ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡು ನಾನು ಊಟಕ್ಕೆ ತಿಂಡಿಗೆ ಬಡಿಸೋವಂಥದ್ದು. ನನ್ನ ಮಗಳಿಗೆ ಈ ಥರ ನಿಂಬೆಹಣ್ಣಿನ ಫ್ಲೇವರ್ ಜಾಸ್ತಿ ಇದ್ದರೆ ಇಷ್ಟಪಡ್ತಾಳೆ, ಹಾಗಾಗಿ ನಾನು ಮಾಡಿದಂಥದ್ದು. ನನಗಾದರೆ ಬಟ್ ಓಕೆ, ಹಿಂಗಾದರೂ ಓಕೆ ಅದು. ಬಟ್ ಅದೇನು ಉರಿ ಕೊಟ್ಟು ನನಗೇನು ಉರಿ ಕೊಟ್ಟು ಅದನ್ನು ನಿಂಬೆಹಣ್ಣು ಫ್ಲೇವರ್ ಇಲ್ದಿದ್ರೂ ಪರವಾಗಿಲ್ಲ, ಸ್ವಲ್ಪ ಉಳಿದ್ರೂ ಪರವಾಗಿಲ್ಲ, ನಾನೇನೋ ಈ ಒಂದು ಎಗ್ ರೈಸ್ನ ತಿಂತಿದ್ದೆ. ಅವಳು ಒಂಥರ ವೆರೈಟಿ ಟೇಸ್ಟ್ ಕೇಳಿದ್ಲು, ನನಗೆ ಲೆಮನ್ನ ಹಿಂಡ್ಬಿಟ್ಟು ಹಾಗೆ ಕೊಡಬೇಕು, ಅದು ಲೆ ಅದು ಉರಿಯೆಲ್ಲ ಉರಿಯಲ್ಲಿ ನೀನು ಬೇಯಿಸ್ತೀಯಲ್ವ ಅದು ಟೇಸ್ಟೇ ಇರೋದಿಲ್ಲ ಅಂತ ಹೇಳಿದ್ಲು. ಹಾಗಾಗಿ ಅವಳು ಇಷ್ಟದ ಪ್ರಕಾರನೇ ಮಾಡಿದಂಥದ್ದು ಈ ಒಂದು ಎಗ್ ರೈಸು. ಅದರಲ್ಲೂ ವೈಟ್ ಎಗ್ ರೈಸು ತುಂಬಾ ಇಷ್ಟ ಆಗುತ್ತೆ. ಸುಮಾರು ಎಷ್ಟು ದಿನಗಳ ಕಾಲ ಇಷ್ಟಪಡ್ತೀನೋ ಗೊತ್ತಿಲ್ಲ, ಅಲ್ಲಿವರೆಗೂ ಈ ಎಗ್ ರೈಸ್ನೇ ಇಷ್ಟಪಡ್ತೀನಿ. ಇದಕ್ಕೆ ಯಾವುದೇ ಒಂದು ಎಗ್ ರೈಸ್ ಮಸಾಲ ಪುಡಿ ಅಥವಾ ಗರಂ ಮಸಾಲ ಇನ್ನೊಂದು ಇತ್ತು, ಗರ ಗರಂ ಮಸಾಲ ಅದು ಕೂಡ ಹಾಕಿಲ್ಲ. ಖಾರದ ಪುಡಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾಳೆ ನನ್ನ ಮಗಳು. ನಾನು ಹಾಕಲಿಲ್ಲ, ನಂಗೆ ಈ ಥರನೇ ಇಷ್ಟ, ನಿನಗೋಸ್ಕರ ನಾನು ಕಬಾಬ್ ಮಾಡಿದ್ದೀನಿ, ನಾನು ಅದನ್ನು ಹಾಕೋದಿಲ್ಲ ಅಂತ ಹೇಳ್ಬಿಟ್ಟು ಹೀಗೆ ಮಾಡಿದೆ. ಅವಳು ಕೂಡ ಇದನ್ನ ಇಷ್ಟಪಡ್ತಾಳೆ, ತೀರಾ ಏನು ಇಷ್ಟಪಡೋದಿಲ್ಲ ಅನ್ನೋ ಥರ ಏನಿಲ್ಲ, ಹಾಗಾಗಿ ಓಕೆ ಆಯಿತು. ಇಲ್ಲ ನಾನು ತಿನ್ನೋದೇ ಇಲ್ಲ, ನನಗೆ ಖಾರದ ಪುಡಿ ಮಸಾಲೆ ಅದೆಲ್ಲ ಹಾಕೇ ಮಾಡಬೇಕು, ನಂಗೆ ಹಾಗೆ ಹಿಂಗೆ ಅಂದಿದ್ದರೆ ಅವಳು ಇಷ್ಟದ ಪ್ರಕಾರನೇ ಮಾಡ್ತಿದ್ದೆ ನಾನು. ಅವಳಿಲ್ಲ ಓಕೆ ಅಂತಂದ್ಲು. ಹಂಗಾಗಿ ನಾನು ಅವಳ ಇಷ್ಟದ ಪ್ರಕಾರ ಒಂದು ಕಬಾಬ್ನು ಮಾಡಿ, ನನ್ನ ಇಷ್ಟದ ಪ್ರಕಾರ ಒಂದು ಎಗ್ ರೈಸ್ನು ಪ್ರಿಪೇರ್ ಮಾಡಿ, ಸೈಡಿಗೆ ನಾನು ಈರುಳ್ಳಿನ ಸೈಡಿಗೆ ಇಟ್ಕೊಂಡಿದ್ದಂಥದ್ದು ನೆಂಚಿಕೆಗೆ.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ನಾನಂತೂ ಕಬಾಬ್ನ ಈ ರೀತಿ ಮಾಡಿದ್ದೀನಿ, ಹಾಗೆ ಎಗ್ ರೈಸ್ನು ಕೂಡ. ನೀವೆಲ್ಲ ಹೇಗೆ ಮಾಡ್ತೀರಾ ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ.